ವರ್ಷ ಋತು ಶ್ರಾವಣ ಮತ್ತು ಭಾದ್ರಪದ ತಿಂಗಳುಗಳು. ನಮ್ಮ ಗೌರಿ ಗಣೇಶನ ಹಬ್ಬ ಬರುತ್ತಲ್ಲ, ಇದು ಬರೋದು ವರ್ಷ ಋತು ಒಳಗೆ. ಹಾಗಾಗಿ ಈ ವರ್ಷ ಋತು ಒಳಗೆ ಯಾವ ರೀತಿ ವಾತಾವರಣ ಇರುತ್ತೆ ಅಂತ ನಾವು ತಿಳ್ಕೊಳ್ಳೋಣ. ಅದಕ್ಕೆ ಅನುಗುಣವಾಗಿ ನಾವು ತಿಂದು ತಿನಿಸುಗಳು ಮತ್ತು ನಮ್ಮ ಆಹಾರದ್ದು ಮತ್ತು ಲೈಫ್ ಸ್ಟೈಲ್ ಎಲ್ಲ ಈ ಋತು ಒಳಗೆ ಯಾವ ರೀತಿ ಇರಬೇಕು ಅಂಥೇಳಿ ನೋಡೋಣ. ಈ ಬೇಸಿಗೆ ಕಾಲದಲ್ಲಿ ಸೆಕೆ ತುಂಬ ಇರುತ್ತೆ. ಇದಾದಮೇಲೆ ಎಲ್ಲನೂ ಮೋಡ್ಗಳೆಲ್ಲ ಮುಚ್ಕೊಂಡು ಯಾವಾಗ ಮಳೆ ಬೀಳುತ್ತೋ ನೆಲದ ಮೇಲೆ, ಅವಾಗ ಭೂಮಿಯಿಂದ ಆವಿ ಬಿಸಿ ಬಿಸಿಯಾಗಿರೋಂಥ ವೇಪರ್ಸ್ ಆಚೆ ಬರುತ್ತೆ. ಹಾಗಾಗ್ಬಿಟ್ಟು ಅಗ್ನಿ ಮತ್ತು ಜಲದ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ವಾತಾವರಣದಲ್ಲಿ ಆಮ್ಲ ಗುಣ ಜಾಸ್ತಿ ಆಗುತ್ತೆ, ಆಮ್ಲ ರಸ ಜಾಸ್ತಿ ಆಗುತ್ತೆ. ಹಾಗಾಗಿ ಎಲ್ಲ ಗಿಡಗಳು ಅದೆಲ್ಲ ಚಿಗುರೋದು ಅದೆಲ್ಲ ಈ ಋತು ಒಳಗೆ ತುಂಬ ಚೆನ್ನಾಗಾಗತ್ತೆ. ಸೊ ಈ ಋತು ಒಳಗೆ, ವರ್ಷ ಋತು ಒಳಗೆ ನಾವು ಗಣೇಶನ ಹಬ್ಬ ಆಗಲಿ, ಗೌರಿ ಹಬ್ಬದ ಟೈಮಲ್ಲೆಲ್ಲನೂ ಯಾವ ಥರ ತಿಂಡಿಗಳು ಮಾಡ್ತೀವಿ ಹೇಳಿ? ಕಡುಬುಗಳು ಮಾಡ್ತೀವಿ. ಹಾಗಾಗ್ಬಿಟ್ಟು ಎಲ್ಲ ಆಹಾರನೂ ಚೆನ್ನಾಗಿ ಬೇಯಿಸಿರ್ಬೇಕು. ಸೊ ಬೇಯಿಸಿರ್ಬೇಕು. ಸೊ ಇದನ್ನು ನಾವು ಬೇಯಿಸಿರೋಂಥ ಆಹಾರ ತಿನ್ನೋದ್ರಿಂದ ಕಡುಬುಗಳಾಗಲಿ ಅಥವಾ ಮೋದಕ ಆಗಲಿ ಈ ರೀತಿ ಎಲ್ಲ ಮಾಡೋದು ಅಂದರೆ ಕರೆದಿರೋದಲ್ಲ, ಬೇಯಿಸಿರೋಂಥ ಆಹಾರ ಏನಿದೆ ವರ್ಷ ಋತು ಒಳಗೆ ಅಡ್ವೈಸ್ಡ್ ಆಯುರ್ವೇದದ ಪ್ರಕಾರ ಅದನ್ನು ನಾವು ಕೊಡಬೇಕು ಅಂತ ಹೇಳಿ ಹೇಳ್ತೀವಿ, ತಿನ್ನಬೇಕು ಅಂತ ಹೇಳಿ ಹೇಳ್ತೀವಿ. ಸೊ ಈ ವರ್ಷ ಋತು ಒಳಗೆ ಆಮ್ಲಗುಣ ಯಾವಾಗ ಜಾಸ್ತಿ ಆಗೋಗುತ್ತೋ ಆವಾಗ ಈ ಸ್ವಲ್ಪ ಎಸಿಡಿಟಿ ಇದೆಲ್ಲ ಇರುತ್ತಲ್ಲ, ಇಂಥವ್ರಿಗೆ ಈ ಋತು ಒಳಗೆ ಅದು ಜಾಸ್ತಿ ಕಾಣಿಸ್ಕೊಳ್ಳೋಕೆ ಶುರು ಆಗತ್ತೆ. ಹಾಗಾಗಿ ಇಂಥವರೆಲ್ಲನೂ ಆಹಾರ ಸ್ವಲ್ಪ ಬ್ಲ್ಯಾಂಡ್ ಆಗಿರುತ್ತೆ ತಗೋಬೇಕು. ತುಂಬ ಹುಳಿಯಾಗಿರೋಂಥ ಆಹಾರಗಳೆಲ್ಲ ಈ ಋತು ಒಳಗೆ ಜಾಸ್ತಿ ತಗೋಬಾರ್ದು. ಆದರೆ ಸ್ವಲ್ಪ ಆಹಾರನ, ಯಾಕಂದರೆ ಈ ಋತು ಒಳಗೆ ಮೂರು ದೋಷಗಳಲ್ಲೂ ವ್ಯತ್ಯಾಸ ಆಗುತ್ತೆ, ತ್ರಿದೋಷದ್ದು ವ್ಯತ್ಯಾಸಗಳಾಗತ್ತೆ ಮತ್ತು ಈ ಋತು ಒಳಗೆ ನಮ್ಮ ದೇಹದ ಅಗ್ನಿ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಆದರೆ ನೀರು ಏನಾಗುತ್ತೆ, ಮಳೆ ನೀರಾಗಿರೋದ್ರಿಂದ ತುಂಬ ಸ್ವಚ್ಛವಾಗಿರುತ್ತೆ. ಸೊ ಈ ಬೇಸಿಗೆದಲ್ಲಿರೋಂಥ ಮಣ್ಣೀರೆಲ್ಲ ಹೋಗ್ಬಿಟ್ಟು ಹೊಸ ನೀರು ಬರಕ್ಕೆ ಶುರು ಆಗೋದು ಈ ವರ್ಷ ಋತು ಒಳಗೆ. ವರ್ಷ ಋತುದಲ್ಲಿ ಯಾವ್ಯಾವ ರೀತಿ ಆಹಾರ ತಗೊಳ್ಳೋದು ಅಂತ ಹೇಳಿ ನೋಡೋಣ. ವರ್ಷ ಋತು ಅಂದರೆ ಜುಲೈ, ಆಗಸ್ಟ್, ಆಗಸ್ಟ್, ಸೆಪ್ಟೆಂಬರ್, ಈ ಗಣೇಶನ ಹಬ್ಬ ಇದೆಲ್ಲ ಬರೋ ಹೊತ್ತಲ್ಲಿ ಯಾವ ರೀತಿಗಳ ಆಹಾರ ತಗೋಬೇಕು ಅಂತ ಹೇಳಿ. ಸೊ ಈ ಋತು ಒಳಗೆ ಎಲ್ಲ ಹಳೆ ಗ್ರೇನ್ಸೇ ಇರಬೇಕು. ಅಂದರೆ ಹಳೆ ಅಕ್ಕಿ ಇರಬೇಕು, ಹಳೆ ಯಾವುದು ಬೇಳೆಗಳೆಲ್ಲ ಇರುತ್ತಲ್ಲ ಎಲ್ಲ ಹಳೇದಿರಬೇಕು. ಹೊಸ ಬೇಳೆಗಳು, ಹೊಸ ಅಕ್ಕಿ ಇದೆಲ್ಲ ಇತ್ತು ಅಂತ ಹೇಳಿದ್ರೆ ಅಜೀರ್ಣ ಆಗತ್ತೆ. ಯಾಕಂತ ಹೇಳಿದ್ರೆ ಈ ಮಳೆಗಾಲದಲ್ಲಿ ಏನಾಗುತ್ತೆ, ಅಗ್ನಿ ಬಲ ತುಂಬಾನೇ ಕಮ್ಮಿ ಆಗೋಗಿರುತ್ತೆ. ಇಂಥ ಆಹಾರ ತಗೊಳ್ತು ಅಂತ ಹೇಳಿದ್ರೆ ಆಮ್ಲಗುಣ ದೇಹದಲ್ಲಿ ಜಾಸ್ತಿ ಆಗುತ್ತೆ. ಇದು ಪಿತ್ತ ಕೂಡ್ಕೊಳ್ಳೋಂಥ ಟೈಮ್, ಅಂದರೆ ಸಂಚಯ ಆಗಂಥ ಟೈಮು. ಸೊ ಪಿತ್ತದ ವ್ಯಾಧಿಗಳಿರೋರಿಗೆಲ್ಲ ಇದು ತುಂಬಾ ಅಜೀರ್ಣ, ಕಂಬ್ರತೆಗೆ ಬರೋದು, ಅಜೀರ್ಣ ಆಗೋದು, ಹೊಟ್ಟೆ ಉಬ್ಬರಿಸ್ಕೊಳ್ಳೋದು, ಇದೆಲ್ಲ ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಇಂಥ ಹೊತ್ತಲ್ಲಿ ಋತು ಶೋಧನೆ, ವರ್ಷ ಋತು ಶೋಧನೆ ಅಂತ ಹೇಳಿ ಹೇಳ್ತೀವಿ. ಈ ಟೈಮಲ್ಲಿ ನಾವು ಕೊಡೋಂಥದ್ದು ಬಸ್ತಿಗಳು. ಸೊ ಬಸ್ತಿಗಳು ಕೊಡ್ಬೇಕಾದ್ರೆ ಎನಿಮಾಗಳು ಕೊಡ್ತೀವಿ. ಸೊ ಎನಿಮಾ ಅದು ಇದಲ್ಲಿ ವರ್ಷ ಋತು ಒಳಗೆ ಸ್ಪೆಸಿಫಿಕ್ ಆಗಿ ಕೆಲವು ಎನಿಮಾಸ್ ಇರುತ್ತೆ. ಈ ಎನಿಮಾ ಕೊಡೋದ್ರಿಂದ ಏನಾಗುತ್ತೆ, ವಾತ ಯಾವ ರೀತಿನೂ ನಮ್ಮ ದೇಹದಲ್ಲಿ ಇಂಬ್ಯಾಲೆನ್ಸ್ ಆಗಬಾರ್ದು ಅಂತ ಹೇಳಿ ಕೊಡೋಂಥ ಚಿಕಿತ್ಸೆ ಇರುತ್ತೆ. ಸೊ ಇದನ್ನು ನಾವು ವರ್ಷ ಋತು ಒಳಗೆ ಕೊಡ್ತೀವಿ. ಹಾಗೆಯೇ ನಾವು ಈ ವರ್ಷ ಋತು ಒಳಗೆ ಯಾವಾಗ್ಲೂ ಆಚೆ ಮಳೆಯನ್ನ ಜಾಸ್ತಿ ನೆನಿಬಾರ್ದು ಅಂತ ಹೇಳಿ ಹೇಳ್ತೀವಿ. ಸೊ ಮಳೆ ನೀರಲ್ಲಿ ಜಾಸ್ತಿ ನೆನೀತು ಅಂತ ಹೇಳಿದ್ರೆ ಶೀತ, ನೆಗಡಿ ಇದೆಲ್ಲ ಆಗತ್ತೆ ಅಂತೇಳಿ. ಹಾಗಾಗಿ ನಾವು ಬಂದ ಮೇಲೆ ಸ್ವಲ್ಪ ಶುಂಠಿ ನೀರು, ಆದಷ್ಟು ನಾವು ಅಮೃತ ಬಳ್ಳಿ, ಶುಂಠಿ ಮತ್ತು ಮೆಣಸು ಎಲ್ಲ ಹಾಕಿರೋಂಥ ನೀರು ಕೂಡ ಈ ಋತು ಒಳಗೆ ಕುಡಿಬೇಕಾಗತ್ತೆ. ಸ್ವಲ್ಪ ಆಮ್ಲ ಕಟು ತಿಕ್ತ ಇರೋಂಥದ್ದು ಸ್ವಲ್ಪ, ಅಂದರೆ ಈ ಮೆಣಸಿನ ಸಾರು ಇದೆಲ್ಲ ಚಳಿಗೆ ಮಳೆಯಲ್ಲಿ ನೆನ್ಕೊಂಡು ಬಂದ ಮೇಲೆ ಮೆಣಸಿನ ಸಾರು, ಅನ್ನ ಇದೆಲ್ಲ ತುಂಬ ಉಪಯೋಗ ಅಂತ ಆಗಂಥದ್ದು. ವರ್ಷ ಋತು ಒಳಗೆ ಸ್ವಲ್ಪ ಮಾಯಿಶ್ಚರ್ ನಮ್ಮ ದೇಹದಲ್ಲಿ ಜಾಸ್ತಿ ಇರೋದ್ರಿಂದ, ಯಾವಾಗಲೂ ಮಾಯಿಶ್ಚರ್ ಜಾಸ್ತಿ ದೇಹದಲ್ಲಿ ಇತ್ತು ಅಂತ ಹೇಳಿದ್ರೆ ನಾವು ಈ ಜೇನುತುಪ್ಪದ ನೀರು ಕುಡಿಬೋದು ಅಂತ ಹೇಳಿ ಹೇಳ್ತೀವಿ. ಈ ಜೇನುತುಪ್ಪದ ನೀರು ಮಾಡಬೇಕಾದ್ರೆ 1 ಲೀಟ್ರ್ ನೀರಿಗೆ ನಾವೇನು ಮಾಡ್ಬೋದು ಅಂದರೆ ಸುಮಾರು ಒಂದು ಅರ್ಧ ಸ್ಪೂನಿಂದ 1 ಸ್ಪೂನ್ವರೆಗೂ ಜೇನುತುಪ್ಪನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕರಗಿಸ್ಬಿಟ್ಟು ಮಿಕ್ಸ್ ಮಾಡಿ ಈ ನೀರನ್ನು ನಾವು ಕುಡಿಯೋಕ್ಕೆ ಉಪಯೋಗಿಸ್ಕೋಬೋದು. ಇಷ್ಟೆಲ್ಲನೂ ವರ್ಷ ಋತುದು ನಾವು ಪಾಲಿಸ್ಬೇಕಾಗಿರೋಂಥ ಋತುಚರ್ಯ.